ನನ್ನಪ್ಪ ಕರಿವೀರೇಶ್ವರ ಮುತ್ಯನ ಜಾತ್ರೆ ಒಳಗ ನಾವು ಎಂತ ಮಾತುಗಳು ಹೇಳ್ಬೇಕಾಗ್ಯದ ಮರಣ.
ಎಂತ ಮಾತು ಹೇಳ್ಬೇಕಾಗಿತ್ತಪ್ಪ?
ಒಂದೇ ಒಂದು ಮಾತ, ಎಂತ ಮಾತು ಹೇಳ್ಬೇಕಂತ ಕೇಳಿದ್ರ ನಾವು ಹೇಳುವಂತ ಮಾತ ಜನರ ಮನಸ್ಸಿಗೆ ಮುಟ್ಟಂಗಿರ್ಬೇಕದು.
ಹಾ, ಎಂತ ಹೇಳ್ಬೇಕ್ರಿ? ಹೌದು, ಹೆಂಗ್ರಿಪ್ಪ?
ಹೆಂಗಂತ ಕೇಳಿದ್ರ, ಗಂಡ ಹೆಂಡತಿ ಒಬ್ಬ ಗಂಡಸ ಮಗ ಹುಟ್ಟಿ ಬಂದ.
ಹಾ, ಒಬ್ಬನೇ ಹುಡ್ತಾನ್ರಿ, 12 12 ಅವನೇನ್ ಹಂದಿ ಮಾಡ್ರಿ.
ಏ ಇಲ್ಲ, ಒಬ್ಬನೇ ಹುಟ್ಟಿದ.
ಹಾ ಹಾ,
ಆ ಮಗ ಹುಟ್ಟದ ಕೂಡಲೇ ತಾಯಿ ಇದ್ದಕ್ಕೆ ತೀರ್ಕೊಂಡ್ರು.
ಹೌದು, ತಿರ್ಕೊಂಡು.
ತಂದೆ ಆಜ್ಞೆದಾಗ ಮಗ ಬೆಳಿಲಿಕತ್ತ.
ಹೌದು,
ತಂದೆ ಮನಸ್ಸಿನಾಗ ಆಸೆ ಏನಿತ್ತಂತ ಕೇಳಿದ್ರ,
ಏನಿತ್ರಿಪ್ಪ ಆಸೆ?
ಇದು ತಾಯಿ ಇರ್ಲಾರ್ದ ಪರದೇಶಿ ಮಗ ಅದ,
ಹೌದೈತಿ,
ತಾಯಿ ನೆನಪೇ ಬರ್ಲಾರ್ದಂಗ ನನ್ನ ಬೆಳೆಸಬೇಕಂತ ತಿಳಿದುಕೊಂಡು ಮಗನಿಗೆ ಸಾಲಿಗೆ ಹಚ್ಚದ.
ಶಾಲೆ ಹತ್ತದ.
ತಂದಿ ಕೂಲಿ ನಾಲಿ ಮಾಡ್ತಿದ್ದ.
ಹೌದು,
ಅಣ್ಣ ಒಂದ್ ಸ್ವಲ್ಪ ಶಾಂತತೆ ಕಾಪಾಡ್ರಿ
ಗಪ್ಪರಿ ಗಪ್ಪರಿ ಗಪ್ಪರಿ. ನಾನು ದಾಂಧಲೆ ಮಾಡ್ತೀನಿ ಮರ.
ಅಣ್ಣ, ಗಪ್ಪರು. ತಂದೆ ಕೂಲಿ ನಾಲಿ ಮಾಡ್ತಿದ್ದ, ಮಗನಿಗೆ ಸಾಲಿ ಕಲಿಸ್ತಿದ್ದ.
ಹಾ,
ಊರಾಗ 10ನೇ ಸಾಲಿ ಮುಗೀತು.
ಹೌದು, 10th ಮುಗೀತು.
ಮುಂದಿನ ಶಿಕ್ಷಣಕ್ಕಾಗಿ ಮಗ ಸಿಟಿಗೆ ಹೋಗ್ತೀನಂದ.
ಹೌದು,
ಅವಾಗ ತಂದೆ ವಿಚಾರ ಮಾಡ್ತಾನ, ಇಲ್ಲೇ ಊರಾಗ ಕಲಿಸ್ಬೇಕಾದ್ರ ಮತ್ತವ್ರ ಬಲಕ್ ನಾ ಕೂಲಿ ನಾಲಿ ಮಾಡಿ ರೊಕ್ಕ ತಗೊಂಡು ಬಂದೇನಿ, ನನ್ನ ಮಗ ಸಿಟಿಗೆ ಸಾಲಿ ಕಲಿತೀನಿ ಹೊಂಟಾನ, ಅಲ್ಲಿ ರೊಕ್ಕ ಬಾಳ್ ಬೇಕು, ಹೆಂಗ ಮಾಡ್ಬೇಕಂತ ತಿಳಿದುಕೊಂಡು ಒಬ್ಬರ ಬಲ್ಯಕ್ಕ ಶ್ರೀಮಂತರ ಬಲ್ಯಕ್ಕ ದುಡ್ಲಿಕ್ ನಿಂತ.
ಯಾತ್ರಿ? ಹೌದು, ಹೊಂಟಾನ. ಹೌದು, ಹಾ, ದುಡ್ಲಿಕ್ ನಿಂತ.
ದುಡ್ಲಿಕ್ ನಿಂತು ರೊಕ್ಕ ತಗೊಂಡು ಬಂದು ತುಂಬಿ ಮಗನಿಗೆ ಸಿಟ್ಯಾಗ ಸಾಲಿ ಕಲಿಸ್ತಿದ್ದ ಅಪ್ಪ.
ಯಾರೋ ಅಪ್ಪ. ಹೌದು,
ಮಗ ಸಿಟ್ಯಾಗ ಸಾಲಿ ಕಲಿತಿದ್ದ, ತಂದೆ ಹಳ್ಳ್ಯಾಗ ದುಡ್ಲಿಕ್ ನಿಂತಿದ್ದ.
ನಿಂತಿದ್ದ.
ಸಿಟ್ಯಾಗ ಸಾಲಿ ಕಲಿತಕ್ಕಂಥ ಮಗನಿಗೆ ಮುಂದೊಂದು ದೊಡ್ಡ ನೌಕರಿ ಆಯ್ತು.
ಹೌದು, ನೌಕರಿ ಆಯ್ತು.
ನೌಕರಿ ಆಯ್ತು.
ಹಾ,
ಖುಷಿ ಒಳಗ ಮಗ ತಂದೆ ಫೋನ್ ಹಚ್ಚದ, ಯಪ್ಪ ಎಷ್ಟು ದಿವಸ ನನ್ನ ಸಲುವಾಗಿ ನೀನು ಕಷ್ಟಪಟ್ಟಿದ್ದಕ್ಕ ನಿನಗೆ ಪ್ರತಿಫಲ ಸಿಕ್ಕಾದ, ನನಗೆ ದೊಡ್ಡ ನೌಕರಿ ಆಗ್ಯಾದ.
ಏನಂತ? ಹಾ, ಸಿಕ್ಕದ. ಹೌದು
ದೊಡ್ಡ ನೌಕರಿ ಆಗ್ಯದ ಅಂತ ಕೂಡಲೇ ತಂದೆ ಖುಷಿ ಆಯ್ತು.
ಹೌದು,
ಖುಷಿ ಒಳಗೆ ಇನ್ನೊಂದು ಮಾತು ಹೇಳ್ತಾನ ಮಗ, ಯಪ್ಪ ಇನ್ನೊಂದು ಮಾತು ಹೇಳ್ತೀನಿ, ದಯವಿಟ್ಟು ನೀ ಸಿಟ್ಟಿಗೆ ಬರ್ಲಿಕ್ಕೆ ಹೋಗ್ಬೇಡ ಅಂದ.
ಏನು ಮಾತ? ಹೌದು ಹೌದು, ಏನು ಮಾತ?
ಹೇಳಪ್ಪ ಅಂದ. ಏನ್ ಮಾತಂತ ಕೇಳಿದ್ರ, ಯಪ್ಪ ಇಲ್ಲೇ ಒಂದು ಸಿಟಿಯಾಗ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ, ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯಾದ, 8 ದಿವಸ ಆಗನ ಇಬ್ರು ಲಗ್ನ ಇಟ್ಕೊಂಡಿವಪ್ಪ, ನೀ ಲಗ್ನಕ್ಕೆ ಬರ್ಬೇಕಂದ.
ಹಾ, ಹೌದು, ಮನಸ್ಸು ಮಾಡ್ಯಾವ. ಹೌದು ಹೌದು, ಹಾ, ಹೌದು, ಮಗ ಹೇಳುವ ಅಪ್ಪಗ
ಅಪ್ಪಗೆ ಹೇಳದ ಕೂಡಲೇ ಅಪ್ಪಗೆ ಸಿಟ್ಟು ಬರ್ಲಿಲ್ಲ.
ಸಿಟ್ಟು ಬರ್ಲಿಲ್ಲ.
ಮಗನ ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷನೇ ನನ್ನ ಸಂತೋಷ,
ಹೌದು, ನಿನ್ನ ಇಷ್ಟನೇ ನನ್ನ ಇಷ್ಟ.
ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಬಳಕ ಮುಗೀತು.
ಮುಗೀತು.
8 ದಿವಸ ಆಗ ನಿನ್ನ ಲಗ್ನಕ್ಕೆ ಬರ್ತೀನಿ ಅಂತ ತಿಳಿದುಕೊಂಡು 8 ದಿವಸ ಆಗನ ಮಗನ ಲಗ್ನಕ್ಕೆ ಹೋದ ತಂದೆ.
ಹೌದು,
ಎಲ್ಲಾ ಅಧಿಕಾರಿಗಳು ಬಂದಿದ್ರು, ಎಲ್ಲಾ ದೊಡ್ಡ ದೊಡ್ಡ ಅಧಿಕಾರಿಗಳು ಬಂದಿದ್ರು, ಲಗ್ನ ಭಾರಿ ಆಯ್ತು.
ಆಯ್ತು.
ಅಪ್ಪ ಹೇಳ್ತಾನ ಮಗನಿಗೆ, ಯಪ್ಪ ಲಗ್ನರೇ ಭಾರಿ ಆಯ್ತು, ನಾ ತಿರುಗಿ ಹಳ್ಳಿಗೆ ಹೋಗ್ತೀನಿ ಅಂದ ತಂದೆ.
ಏನಂತ? ಹೌದು
ಅಣ್ಣ ಒಂದ್ ಸ್ವಲ್ಪ ಶಾಂತತೆ ಕಾಪಾಡ್ರಿ.
ತಂದೆ ಹೇಳ್ತಾನ, ಲಗ್ನ ಭಾರಿ ಆಯ್ತು, ತಿರುಗಿ ನಾ ಹಳ್ಳಿಗೆ ಹೋಗ್ತೀನಂದ.
ಏನಂತ? ಹಾ, ಹೌದು ಹೌದು.
ಮಗ ಕಾಲಿಗೆ ಬಿದ್ದ.
ಕಾಲಿಗೆ ಬಿದ್ದ ಹಾಕತ್ ಹೇಳಿ.
ಕಾಲಿಗೆ ಬಿದ್ದತ್ತಾನ, ಯಪ್ಪ ಇಷ್ಟು ದಿವಸ ನಾನು ಸಲುವಾಗಿ ದುಡಿದ್ರೆ ಸಾಕು, ನನಗೊಂದು ದೊಡ್ಡ ನೌಕರಿ ಆಗ್ಯದ, ಇದೇ ಸಿಟ್ಟಾಗ ನಾ ಒಂದು ಬಿಲ್ಡಿಂಗ್ ಮನಿ ತಗೊಂಡಿನಿ, ನನ್ನ ಮನೆಗೆ ನಡಿಯಪ್ಪ, ನೀ ಕೂತು ಊಟ ಮಾಡಕತ್ತಿ ಅಂದ ಮಗ.
ಏನಂತ? ಸಾಕು. ಹೌದು ಹೌದು.
ಅವಾಗ ಅಪ್ಪ ಹೇಳ್ತಾನ, ಮಗನ ನಿನಗೆ ದೊಡ್ಡ ನೌಕರಿ ಆಗಿರ್ಬೇಕು, ನಿನ್ನ ಮನೆ ದೊಡ್ಡದಿರ್ಬೇಕು, ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಐತಿ, ಈ ಶರೀರದಾಗ ಇನ್ನೂ ಶಕ್ತಿ ಐತಿ, ಈ ಶಕ್ತಿ ಹೋಗತ್ತನ್ನ ಮಗನ ನಿನ್ನ ಋಣದಾಗಿರಲ್ಲ ಅಂತ ತಂದಿ.
ಏನಂತ? ಹಾ, ಆಗಿರ್ಬೇಕು ಖರೆ. ಹಾ, ಐತಿ. ಹೌದು. ಹಾ, ಹೌದು
ಮಗ ಎಷ್ಟು ಕಾಲ ಬಿದ್ದರು ಕೂಡ, ಮಗ ಎಷ್ಟು ಹತ್ತರು ಕೂಡ ಮಗನ ಮಾತು ಕೇಳಿಲ್ಲ. ತಿರುಗಿ ಹಳ್ಳಿಗೆ ಬಂದು ಕೂಲಿ ನಾಲಿ ಮಾಡಿ ದುಡಿದು ಊಟ ಮಾಡ್ತಿದ್ದ ಅಪ್ಪ.
ಹೌದು.
ಮಗ ಸಿಟಿಯಾಗ ನೌಕರಿ ಮಾಡ್ತಿದ್ದ.
ಮಾಡ್ತಿದ್ದ.
ಸಿಟಿಯಾಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬದಾಗ ಒಂದು ಗಂಡಸ ಮಗ ಹುಟ್ಟಿ ಬಂತು.
ಹುಟ್ಟಿ ಬಂದ.
ಹುಟ್ಟಿ ಬಂದು 10 ವರ್ಷದವಾದ.
ಆದ.
ಆ 10 ವರ್ಷದ ಕೂಸು ಕೇಳ್ತದ ನೌಕರಿ ಮಾಡ ಅಪ್ಪಗ,
ಏನಂತ ಕೇಳ್ತದ್ರಿ?
ಯಪ್ಪ ಒಂದು ದಿವಸನೂ ನಾವು ಯಾವ ಊರಿಗೆ ಹೋಗಿಲ್ಲ, ಯಾವ ಊರ್ದವ್ರು ನಮ್ಮ ಮನೆಗೆ ಬಂದಿಲ್ಲ, ನಮಗ್ ಮಂದಿ ಮಕ್ಕಳು ಅದಾರೋ, ನಾವೇನು ಪರದೇಶಿದ್ದೀವೋ ಅಪ್ಪ ಅಂತ ಕೇಳ್ತು 10 ವರ್ಷದ ಸಣ್ಣ ಕೂಸ.
ಹಾ, ಹೋಗಿಲ್ಲ. ಹೌದು, ಬಂದಿಲ್ಲ. ಹೌದು.
ಅವಾಗ ನೌಕರಿ ಮಾಡ ಅಪ್ಪ ಹೇಳ್ತಾನ, ಯಪ್ಪ ನಾವು ಪರದೇಶಿಗಳಲ್ಲ, ಹಳ್ಳ್ಯಾಗ ನಮ್ಮ ಅಪ್ಪ ಅದಾನಂದ್ರೆ ನಿಮ್ಮ ಮುತ್ತಿ ಅದಾನ, ಎಷ್ಟು ಕಾಲು ಬಿದ್ರು ಕೂಡ ಎಷ್ಟು ಹತ್ರ ಕೂಡ ಈ ಮನೆಗೆ ಬರಲ್ಲಾಗ್ಯಾನ ಮಗನ, ನಾ ಏನು ಮಾಡ್ಲಿ ಅಂದ.
ಯಾರು ಹೇಳ್ತಾನ್ರಿ? ಅಲ್ಲ ಅಲ್ಲ. ಹಾ, ಹೌದು ಹೌದು.
ಅವಾಗ 10 ವರ್ಷದ ಕೂಸು ಹೇಳ್ತಾನ, ಯಪ್ಪ ನಿನ್ನ ಮಾತು ನಿಮ್ಮ ಅಪ್ಪ ನಿನ್ನ ಮಾತು ಕೇಳದಕ್ಕೆ ಬಿಡಲ್ಯಾಕ, ನನ್ನ ಮುತ್ಯ ನನ್ನ ಮಾತು ಕೇಳ್ತಾನ, ನಾ ಮುತ್ಯಾಗಿ ಮನೆಗೆ ಕಳ್ಸುವತ್ತೀನಿ, ಫೋನ್ ಹಚ್ಚಿ ಕೊಡುವಲಕತ್ತು ಕೂಸ.
ಏನ್ ಹೇಳ್ತದ್ರಿ? ಹಾ, ಬಿಡಲಾಕ. ಹಾ, ಹೌದು.
ಫೋನ್ ಹಚ್ಚಿ ಕೊಟ್ಟ.
ಕೊಟ್ಟ.
ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ, ಮುತ್ಯ ನಾ ಹುಟ್ಟಿ 10 ವರ್ಷದವಾಗಿನಿ, ನನ್ನ ಮುಖ ನೋಡಕ ಯಾಕೆ ಬಂದಿಲ್ಲ ಮುತ್ಯ, ನಿನ್ನ ಕೈ ತುತ್ತು ತಿನ್ನುವಂಗ ಆಗ್ಲಕತ್ತದ, ನಿನ್ನ ತೊಡಿನ್ಯಾಗ ಮಲ್ಕೊಳ್ಳುವಂಗ ಆಗ್ಲಕತ್ತದ, ನಿನ್ನ ಸಂಗಟ ಆಟ ಆಡುವಂಗ ಆಗ್ಲಕತ್ತದ ಮುತ್ಯ, ಇವತ್ತೇ ನನ್ನ ಮನೆಗೆ ಬರ್ಬೇಕಲ್ಲಕತ್ತು ಮೊಮ್ಮಗ.
ಏನಂತ? ಹಾ, ಹೌದು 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 ಹೌದು. ಇಲ್ಲ. ಹಾ, ಹೌದು ಹೌದು
ಮೊಮ್ಮಗ ನನ್ನ ಮುಖ ನೋಡ್ತೀನಲ್ಲಕತ್ತದ ಅಂತೇಳಿ ಮೊಮ್ಮಗನ ಮಾತು ಕೇಳಿ ಮುತ್ಯಾಗ ಮನಸ್ಸಿಗೆ ತಳಮಳ ಆಗ್ಲಕತ್ತು.
ಹೌದು ಹೌದು.
ಮೊಮ್ಮಗನಿಗೆ ನಾನು ನೋಡ್ಬೇಕಂತ ತಿಳ್ಕೊಂಡು ಅವತ್ತೇ ಬಸ್ಸಿಗೆ ಕುಂತು ಸಿಟಿಗೆ ಹೋದ, ಸಿಟಿದಿಂದ ಮನೆಗೆ ಹೋದ.
ಹೋದ.
ಮನೆಗೆ ಹೋಗಿ ಮೊಮ್ಮಗನ ಮುಂದೆ ಮುತ್ಯ ನಿಂತ.
ಹಾ,
ಮುತ್ಯಾಗ ನೋಡಿ ಮೊಮ್ಮಗ ಜಿಗಿಜಾಡಕತ್ತು.
ಹೌದು. ಮುತ್ತ ನೋಡಿ ಮೊಮ್ಮ ಜಿಗಿದಾಡುದು, ಮೊಮ್ಮ ನೋಡಿ ಮುತ್ತ ಜಿಗಿದಾಡುದು.
ಇಬ್ಬರಿಗೆ ಖುಷಿ ಆಯ್ತು.
ಹಾ,
ಇವ್ರ ಖುಷಿ ನೋಡಿ ಮನ್ಯಾಗ ನೌಕರಿ ಮಾಡೋನಿಗೂ ಖುಷಿ ಆಯ್ತು.
ಹೌದು.
ಅವ ಹೆಂಡತಿ ಕರೆದು ಹೇಳ್ತಾನ, ನೋಡುವ ನಮ್ಮ ಅಪ್ಪಗ ನಾ ಎಷ್ಟು ಕಾಲು ಬಿದ್ರು ಕೂಡ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟಿಲ್ಲ.
ಯಾರು ಹೇಳ್ತಾನ? ಇಟ್ಟಿಲ್ಲ.
ಯಾವಾಗ ನಮ್ಮ 10 ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟಾನಂದ ಬಳಕ ಇವತ್ತು ನಮ್ಮ ಅಪ್ಪಗ ಬಂಗಾರ ತಾಟ್ನ್ಯಾಗ ಊಟ ಕೊಡೋ ಅಂತ ಹೇಳದ ಮಗ.
ಹಾ, ಹೌದು.
ಯಾವ ತಾಟ್ನ್ಯಾಗ?
ಬಂಗಾರ ತಾಟ್ನ್ಯಾಗ.
ಭಗವಂತ ಕೊಟ್ಟಾನ.
ಹಾ,
ನಮ್ಮ ಅಪ್ಪಗ ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂದ ಕೂಡಲೇ ಹೆಣ್ಮಗಳು ಯಾಕಾಗಲ್ಲ ಅಂದಳು.
ಹೌದು ಹೌದು.
ಬಂಗಾರ ತಾಟ್ನ್ಯಾಗ ತಂದು ಸೊಸಿ ಮಾಮ ಊಟ ಕೊಟ್ಟಾಳ.
ಹಾ,
ಮಾಮನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಹೌದು, ಇಲ್ಲ ಇಲ್ಲ.
ಮಾಮನ ಲಕ್ಷ್ಯ ಎಲ್ಲಿ ಅಂತ ಕೇಳಿದ್ರ ಆ ಮೊಮ್ಮಗನ ಮುಖ ನೋಡೋದೊಳಗೆ ತಲ್ಲೀನಾಗ್ಯಾನ.
ಎಲ್ಲ.
ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದಪ್ಪ, ಹೌದು.
ಮೊಮ್ಮಗನ ಮುಖ ನೋಡ್ಕೊತು ಒಂದು ತುತ್ತು ಬಾಯಾಗ ಹೈಕೋಬೇಕನ್ನೋದ್ರಾಗ ಆ ಮುತ್ಯ ವಯಸ್ಸಾಗಿತ್ತು.
ಹಾ.
ಆ ಮುತ್ಯನ ಬಾಯಾಗಿನ ಜೊಲ್ಲು ಸೋರಿ ಆ ಬಂಗಾರ ತಾಟ್ನಾಗ ಬಿತ್ತು.
ಹೌದು, ವಯಸ್ಸಾಗಿತ್ತು.
ವಯಸ್ಸಾಗಿತ್ತು.
ಹ್ಮ್.
ಆ ಜೊಲ್ಲು ಬೀಳದ ಮನ್ಯಾಗ ಸೊಸಿ ನೋಡಿದ್ರು.
ಸೊಸಿ ನೋಡುದು.
ಸೊಸಿ ನೋಡತ್ತಾಳ, ರೀ ನಿಮ್ಮ ಅಪ್ಪನ ಜೊಲ್ಲರಿ ಬಂಗಾರ ತಾಟ್ನಾಗ ಬಿತ್ತು, ಈ ತಾಟ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಂದಳಾಕಿ.
ಏನಂತ? ಹ್ಮ್. ಬಿತ್ತು. ಹೌದು, ನೋಡ್ರಿ ಸೊಸಿ.
ಇದ್ರಾಗ ನಿಮ್ಮ ಅಪ್ಪನ ಹೊಲಸು ಬಿದ್ದಾಗ ಆ ತಾಟ ಬಂಗಾರ ಇರಬೇಕ, ಆ ತಾಟ ಮಾತ್ರ ನಾ ಮುಟ್ಟಂಗಿಲ್ಲ.
ಬಿದ್ದಾದ. ಹೌದು ಹೌದು. ಹಾ.
ನಿಮ್ಮ ಅಪ್ಪನ ಹೊಲಸು ಬಿದ್ದಾಗ ನಿಮ್ಮ ಅಪ್ಪನ ಹೊಲಸು ನೀವೇ ತೊಳ್ಕೊಂಡು ಬರೀ ಅಂದಳು.
ಬಿದ್ದಾದ. ಹೌದಪ್ಪ, ಹೌದು.
ಲಗ್ನ 11 ವರ್ಷ ಆಗ್ಯಾದ, ಒಂದ್ ದಿವಸ ಮನ್ಯಾಗ ಕಿರಿಕಿರಿ ಇದ್ದಿದ್ದಿಲ್ಲ.
ಹಾ. ಹೌದು ಹೌದು.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರಿಗೆ ಇರ್ಬೇಕು ಅಂತಂದ್ರು, ನಾರಿಗೆ ಇರ್ಬೇಕು ಅಂತಂದ್ರು.
ಹೌದು.
ಫಸ್ಟ್ ಟೈಮ್ ಊಟ ಮಾಡಕತ್ತಾನ ತಂದಿ.
ಹೌದು.
ಅವಾಗ ತನ್ನ ಗಂಡ, ನಮ್ಮ ಅಪ್ಪ ವಯಸ್ಸಾಗ್ಯದ, ತಿರುಗಿ ದುಡ್ಕೊಂಡು ತಿನ್ನುವ ಅಪ್ಪ ಅಂತೇಳಿ ನಾವು ಹಳ್ಳಿಗೆ ಹ್ಯಾಂಗ ಕಳಿಸಲಿ?
ಏನಂತ? ವಯಸ್ಸಾಗ್ಯಾದ. ಹೆಂಗ್ ಕಳಿಸ್ಲಿ?
ನಿನ್ನ ಹೊಟ್ಟಿಲೆ ಒಬ್ಬ ಮಗ ಹುಟ್ಟ್ಯಾನ, ನನಗ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗೆ ಬಿಟ್ಟರೆ ನಾ ಹ್ಯಾಂಗಿರ್ಲಿ?
ಹೌದು.
ನನಗೆ ನೀವು ಇಬ್ರು ಮಂದಿ ಎರಡು ಕಣ್ಣುಗಳಿದ್ದಂಗ, ಒಂದು ಕಣ್ಣಿಗೆ ಬಿಟ್ಟು ನಾ ಒಂದು ಕಣ್ಣಿನ ಜೊತೆ ಹ್ಯಾಂಗಿರ್ಲಿ?
ಇದ್ದಂಗ. ಹೌದು.
ಇಂಥ ಕಾಲದಾಗ ಇಂಥ ಟೈಮ್ನಾಗ ನಾವು ಅಪ್ಪಗೆ ನೋಡ್ಬೇಕಾಗ್ತದ, ನಾ ಏನು ಮಾಡಿ ಅಂದ ಕೂಡಲೇ ಅವಾಗ ಹೆಣತ್ ಹೇಳ್ತಾಳ, ನಿಮ್ಮ ಅಪ್ಪ ಈ ಮನ್ಯಾಗಿರ್ಬೇಕಂದ್ರ ನಿಮ್ಮ ಅಪ್ಪನ ಜೋಲ ಮಾತ್ರ ನಾ ತೊಳೆಯಲ್ಲ ಅಂತ ಹೇಳಿದ್ರು.
ಹಾ. ಏನ್ ಹೇಳ್ತಾಳ್ರಿ? ಹಾ.
ಹಂಗ ಏನಾರ ಮಾಡ್ಕೊಂಡು ಬರ್ತೀನಿ ಅಂದ.
ಹೌದು. ಹಾ.
ಚಂತನ ನೌಕರಿ ಮಾಡಕ್ ಹೋದ.
ಹೌದು.
ಸಂಜೆಗೆ ಮನೆಗೆ ಬರುವಂತ ಸಮಯದೊಳಗ 30 ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹೌದು.
ಯಾವ ಪರಿಣ?
ಮಣ್ಣೇನು?
ಮಣ್ಣಿನ ಪರಿಣಗಳು ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟು ಹೇಳ್ತಾನ, ತಗೋ ಇವು 30 ಮಣ್ಣಿನ ಪರಿಣಗಳದವ, ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಬಕಡು, ನಮ್ಮ ಅಪ್ಪನ ಜೋಲ ತೊಳಿಬೇಡ ಅಂತ.
ಏನ್ ಹೇಳ್ತಾನ್ರಿ? ಹಾ. ಕೊಡು. ಹೌದು, ತೊಳಿಬೇಡ ಅಂತ ಹೇಳ.
ಶಾಣೆ ಇದ್ದ.
ಹೌದು.
ನಮ್ಮ ಅಪ್ಪನ ಹೊಲಸು ತೊಳಿಬೇಡ ಅಂದ.
ಹಾ.
ಹೆಂಡತಿ ಯಾಕಾಗಲ್ಲ ಅಂದ್ರು.
ಹೌದು ಹೌದು.
ದಿನ ಒಂದು ಮಣ್ಣಿನ ಪರಿಣದಾಗ ಊಟ ಕೊಡ್ತಿದ್ರು, ಆ ಮುತ್ತೆ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಕಾಡ್ತಿದ್ರು.
ಹಾ. ಹೋಗಾಡ್ತಿದ್ರು.
ಹಿಂಗ 10 ದಿವಸ ಆಯ್ತು.
ಆಯ್ತು.
11ನೇ ದಿವಸಿಗೆ ಆ ಮುತ್ತೆ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಕಾಡ್ತಾಳ. ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದಿಲ್ಲ.
ಹೌದು.
ಹೆಣ್ಮಗಳಿಗೆ ಚಿಂತೆ ಆಯ್ತು, ಇಲ್ಲಿ ನಾ ನನ್ನ ಮಗ ನನ್ನ ಗಂಡ ಬಿಟ್ರೆ ಯಾರು ಬರಲ್ಲ, ಈ ಮಣ್ಣಿನ ಪರಿಣ ಯಾರು ಕದ್ಕೊಂಡು ಹೋಗ್ತಿರ್ಬೇಕಂತ ತಿಳಿದುಕೊಂಡು ಒಂದು ದಿವಸ ಮನೆಗೆ ನಿಂತು ನೋಡಿದ್ರು, ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ತನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ 10 ವರ್ಷದ ಸಣ್ಣ ಕೂಸು ಮುತ್ಯನ ಜೋಲ ತೊಳಿಕತ್ತಿತ್ತು.
ಆಯ್ತು. ಇಲ್ಲ. ಹಾ. ಹೌದು. ಹೌದು.
ಮುತ್ಯನ ಜೋಲ ತೊಳೆ ನೋಡಿ ತಾಯಿಗೆ ಸಂಕಟ ಆಗ್ಲಿಕತ್ತು, ನೋವಾಗ್ಲಿಕತ್ತು, ತ್ರಾಸ ಆಗ್ಲಿಕತ್ತು.
ತಳಮ ಹಲಕತ್ತು.
ಓಡಿ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ, ಏ ಮಗನ, ಬಂಗಾರ ತಾಟ್ನಾಗ ತೊಳೆಯುವಂತ ಎಳೆ ಕೈಗಳದಾವ, ಆ ಹೊಲಸು ಮುದುಕನ ಜೋಲ ಯಾಕೆ ತೊಳಿಕತ್ತಿದಿ?
ಏನಂತ? ಹಾ. ಹೌದು. ಅಂತ ಏನಾಗಿದೆ ನಿನಗ?
ಅಂತದೇನು ಪರಿಸ್ಥಿತಿ ಬಂದದೋ ಮಗನ ಅಂತೇಳಿ ಮಗನಿಗೆ ತೆಗ್ಗಿ ಹಾಕೊಂಡು ಬೈಕೊತ್ತು ಅಳ್ಳಕತ್ತಳು.
ಹಾ.
ಅವಾಗ 10 ವರ್ಷದ ಕೂಸು ಹೇಳ್ತಾರ, ಯವ್ವ ಅಳಬೇಡ, ಯಾಕ ನಮ್ಮ ಮುತ್ಯನ ಜ್ವರ ನಾ ತೊಳ್ಳಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯಾದ, ನಮ್ಮ ಮುತ್ಯನ ಬಾಯಾಗಿನ ಜ್ವರ ಸೋರಕತ್ತದ.
ಏನ್ ಹೇಳ್ತದ್ರಿ? ಹಾ. ಅಳಬ್ಯಾಡ. ಹ್ಮ್. ವಯಸ್ಸಾಗ್ಯಾದ. ಹೌದು.
ಅವ್ವ ನಿಮಗೂ ಮುಂದೆ ವಯಸ್ಸಾಗ್ತದ,
ಹೌದು, ನಿಮ್ಗ ಚಾಲು ಸೋರ್ತದ.
ಆ ಸಮಯದೊಳಗ ನಾ ಮಣ್ಣಿನ ಪರಿಣಿಯಲ್ಲಿ ಹುಡುಕಿಯಲ್ಲಿ ಇವೇ ತೊಳೆದು ನಿಮಗಿಂದ ಕತ್ತಿನ 10 ವರ್ಷ
ಮಗನ ಮಾತು ಕೇಳಿ ತಾಯಿ ಮನಸ್ಸ ಪರಿವರ್ತನೆ ಆಯ್ತ್ರಪ್ಪ ಅಲ್ಲಿ.
ಅಂತ ಮಾತುಗಳು ಇವತ್ತಿನ ದಿವಸ ಹೇಳಬೇಕಾಗಿದೆ. ಇರ್ಲಿ.
ಹೌದು.